ಹಲೋ ಹಲೋ ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಜಾಪುರ್ ಕನ್ನಡಿಗ. ಬಟ್ ವಿಡಿಯೋಸ್ ಏನೂ ಹಾಕಿದ್ದಿಲ್ಲ, ಭಯಕ್ಕೆ ಹೋಗ್ಬೇಡ್ರಿ. ಯಾಕೆ ವಿಡಿಯೋಸ್ ಹಾಕಿಲ್ಲ ಅಂದ್ರೆ ಸ್ವಲ್ಪ ಅಂದದು ಇದು ಕೆಲಸ ಗಿಲ್ಸ ಎಲ್ಲ ಇದ್ದವು. ಇವತ್ತು ನಾ ಎಲ್ಲಿದ್ದೀನಿ ಅಂದ್ರೆ ಕರ್ನಾಟಕದ ಒಂದು ಫೇಮಸ್ ಜಾಗ ಐತಿ. ಈ ಫೇಮಸ್ ಜಾಗನು ಘಾಟ್ ಸೆಕ್ಷನ್ ಇದು ಫುಲ್ ಒಂದು ಘಾಟ್ ಸೆಕ್ಷನ್ ಒಂದು. ಮತ್ತೆ ಇಲ್ಲಿ ಅದು ಜಾಸ್ತಿ ಅದು ಮಳಿ ಆಗುತ್ತೆ, ಮತ್ತ ರೇನ್ ಸಿಟಿ ಅಂತಾರೆ ಇದಕ್ಕೆ. ಅಂತ ಒಂದ್ ಜಾಗಕ್ಕೆ ನಾ ಬಂದಿದ್ದೀನಿ. ಯಾವ ಜಾಗ ಅಂದ್ರೆ ಆಗುಂಬೆ ಅಂತೇಳಿ. ಇಲ್ಲಿ ಟೋಟಲ್ 16 ಕರ್ವ್ಸ್ ಅದಾವು. ಅಂದ್ರೆ ಇದು ಘಾಟ್ ಸೆಕ್ಷನ್ ಎಲ್ಲ ಫುಲ್. ಅದು ರೋಡ್ ಬಹಳ ಇದು ಅದವು, ಡೇಂಜರ್ ಅದಾವು. ಅಂತ ಜಾಗ ಇವತ್ತು ಬಂದೀನಿ. ನಾವು ಕಾರ್ ತಗೊಂಡದು ಬಂದೀವಿ ಹೋಗ್ಬೇಕಂತೇಳಿ. ಇನ್ನೇನು ಇವಾಗ ನಾ ಸೋಮೇಶ್ವರ ಅಂತ ಒಂದು ಊರ್ ಐತಿ ಇಲ್ಲಿ, ಇಲ್ಲಿ ನಿಂತೀನಿ. ಇಲ್ಲಿಂದ ಸೋಮೇಶ್ವರ ಅಂತ ಇದು ಊರಲ್ಲ ಅನ್ಸತ್ ಮೇ ಬಿ. ಇದು ಸೋಮೇಶ್ವರ ಇದೆ, ಅಭಯಾರಣ್ಯ ಅಂತ ಐತಿ. ಇಲ್ಲಿಂದ ಹೋಗ್ಬೇಕು ಇವಾಗ. ಇನ್ನೇನಿದು ಇದೇ ನಿಂತೀವಿ ಎಂಟ್ರೆನ್ಸ್, ಇದೇ ಎಂಟ್ರೆನ್ಸ್. ಇಲ್ಲಿಂದ ಹೋಗ್ಬೇಕು ಇವಾಗ. ಬರ್ರಿ ಹೋಗೋಮು, ಪೂರಾ ತೋರಿಸ್ತೀನಿ ಆಗುಂಬೆ. ಆಕ್ಚುಲಿ ಮಳಿ ಇದ್ದಾಗ ಬಂದ್ರೆ ಇದು ಆಗುಂಬೆ ಮಸ್ತ್ ಇರುತ್ತೆ. ಬಟ್ ನಾವು ಇವಾಗ ಬಂದೀವಿ, ಏನ್ ಮಾಡಕ್ಕಾಗಲ್ಲ. ಸನ್ಸೆಟ್ ಅದು ಪಾಯಿಂಟ್ ಅಂತ ಇದೆ, ಬಟ್ ಸನ್ಸೆಟ್ ಟೈಮಿಗೆ ಅಂದ್ರೆ ನಾವು 5 ಗಂಟೆ 6 ಗಂಟೆಗೆ ಅದು ಹೋಗ್ಬೇಕಾಗುತ್ತೆ. ನಮ್ಗೆ ಅಷ್ಟು ಟೈಮ್ ಇಲ್ಲ ಇವಾಗ. ಸೊ ನಾವು ಹೋಗೋ ದಾರಿ ಒಳಗೆ ಏನೇನು ವ್ಯೂ ನಿಮ್ಗೆ ತೋರಿಸ್ತೀನಿ. ಇಲ್ಲಿ 16 ಅದಾವ ಅಂತ ಟೋಟಲ್ ಕರ್ವ್. ಮತ್ತೆ ಇದು ಸಮುದ್ರ ಮಟ್ಟದಿಂದ 600 ಅಡಿ ನಾವು ಮ್ಯಾಗ ಹೋಗ್ತೀವಿ. ತೋರಿಸ್ತೀನಿ, ಮಸ್ತ್ ಐತಿ. ನಾನು ಅಲ್ಲಿ ಇಲ್ಲಿ ನೋಡಿ ಹೇಳತ್ತೀನಿ ನಿಮಗೆ. ಆಗುಂಬೆ ಅಂತೇಳಿ ಇದೇ ಎಂಟ್ರೆನ್ಸ್. ಇವಾಗ ಬರ್ರಿ ಹೋಗುಮ್.
ಜೈ ಆಗುಂಬೆ.
ಹಲೋ ಹಾಯ್ ಗೈಸ್, ಬನ್ನಿ ಇವಾಗ. ಇವಾಗ ನಾವು ಅದು ಎಂಟರ್ ಆಗಿ ಫಾರೆಸ್ಟ್. ಇನ್ನೇನು ಹೊಂಟಿ ಒಳಗೆ ಇವಾಗ ಫುಲ್ ಫಾರೆಸ್ಟ್ ಐತಿ. ಸೂರ್ಯನ ಬೆಳಕು ಕೂಡ ನಡಕದು ಮುಟ್ಟಾತಿಲ್ಲ, ಅಷ್ಟು ಫಾರೆಸ್ಟ್ ಐತಿ. ಬರ್ರಿ ತೋರಿಸ್ತೇನೆ ಹೆಂಗ್ ಹೆಂಗ್ ಐತಿ ಅಂತೇಳಿ. ಇನ್ನೂ ಅದು ಕೋತಿ ಕೋತಿ ಕೋತಿ.
ಇದು ಫಸ್ಟ್ ಕರ್ವ್ ಇದು. ಇಲ್ಲಿ ಸೆಕೆಂಡ್ ಕರ್ವ್ ಅಂತ ಇವಾಗ. ಅದೇ ಹಾರ್ನ್ ಕರ್ವ್, ಸೆಕೆಂಡ್ ಕರ್ವ್ ಇದು. ಕರ್ವ್ ಅಂತ ನೋಡಿ ನೋಡಿ, ಅದು ಎಷ್ಟದು ಐತಿ ನೋಡಿ ಕರ್ವ್, ಫುಲ್ ಡೇಂಜರ್ ಐತಿ ರೋಡ್ ಮಾತ್ರ. ಘಾಟ್ ಸೆಕ್ಷನ್ ಅಂದ್ರೆ ಹಿಂಗೆ ಇರುತ್ತಲ್ಲ. ಮಳಿ ಇಲ್ಲ, ಅದೊಂದು ಆಕ್ಚುಲಿ ಮಿಸ್ ಮಾಡ್ಕೊಂಡ್ವಿ. ಮಳಿ ಇದ್ರೆ ಮತ್ತೆ ಮಸ್ತ್ ಕಾಣಿಸ್ತಿತ್ತು. ನೀವು ಬರ್ರಿ ಒಂದ್ಸಲ ಹಂಗೆ. ಅದು ನಮ್ಮ ವಿಡಿಯೋ ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ವಿಡಿಯೋ ಹಾಕಿರ್ ನೀವು ಮಾಡ್ತಿರ್ಬಿಟ್ರಿ, ನಾ ಹಾಕತ್ತಿಲ್ಲ. ಬರ್ರಿ ಇವಾಗ ನಾಲ್ಕನೇದು ಬಂದ್ ಕರ್ವ್. ಸರಿ, ಜಾಸ್ತಿ ಇಲ್ಲಿ ಯಾರೇ ಬಂದ್ರು ಅವಸರ ಮಾಡಕ್ ಹೋಗ್ಬೇಡ್ರಿ, ಆರಾಮಾಗಿ ಹೋಗ್ರಿ. ಯಾಕಂದ್ರೆ ಅವಸರವೇ ಅಪಘಾತಕ್ಕೆ ಕಾರಣ ಅಂತೇಳಿ ಮೊದ್ಲಿಂದನೇ ಐತಿ. ಎಷ್ಟ್ ಅವಸರ ಮಾಡ್ತೀರಿ ಅಷ್ಟು ಅದು ನಿಮ್ಗೆ ಡೇಂಜರ್. ನೀವು ಅದು ಕರೆಕ್ಟ್ ಲೈನಿಗೆ ಹೋಗ್ರಿ, ಅದು ಇನ್ನೊಬ್ರಿಗೂ ಅದು ದಾರಿ ಮಾಡ್ಕೊಡ್ರಿ ಹೋಗಾಕ. ಅಂದ್ರ ಓಕೆ. ಕರ್ವ್ ಅದಿದ್ದಲ್ಲಿ ಸ್ವಲ್ಪ ಅದು ನೋಡ್ಕೊಂಡು ಹೋಗ್ರಿ, ಆಪೋಸಿಟ್ ಅದು ಗಾಡಿ ಬರತ್ತೆ ನೋಡ್ಕೋರಿ. ಇದು ಮುಂದೆ ಆಪೋಸಿಟ್ ಇಂದ ವೆಹಿಕಲ್ ಜಾಸ್ತಿ ಬರಂಗಿಲ್ಲ, ಬಂದ್ರೆ ಸ್ವಲ್ಪ ದಾರಿ ಮಾಡಿಕೊಟ್ಟೆ ಹೋಗ್ಬೇಕಾಗುತ್ತ.
ಹೋಗ್ಬೇಕಾಗುತ್ತೆ ಭಾಳ ಡೇಂಜರ್. ಗೈಸ್, ಜಾಸ್ತಿ ಅದು ಘಾಟ್ ಸೆಕ್ಷನ್ ಹೋದಾಗ ಇಲ್ಲೇ ಅಂತಲ್ಲ, ಎಲ್ಲೇ ಹೋದ್ರು ಸ್ವಲ್ಪ ಅದು ಹುಷಾರಾಗಿ ಹೋಗ್ಬಿಡ್ರಿ ಅಷ್ಟೇ. ಸುರಕ್ಷಿತ ಮೊದಲು, ಸಂತೋಷಕ್ಕಿಂತ. ಈ ಪ್ರತಿಯೊಂದು ಕರು ಕೂಡ ಒಂದು ಏರ್ಫಿನ್ ಇರುತ್ತಲ್ಲ ಮನೆಯಲ್ಲಿ, ಆ ತರ ಇದೆ. ಅಂದ್ರೆ ಅಷ್ಟು ಡೀಪ್ ಆಗಿರುತ್ತೆ. ಪ್ರತಿಯೊಂದು ಕರುವಿಗೂ ಅವರ ಸುರಕ್ಷತೆಗಂತ ಒಂದೊಂದು ಮಿರರ್ ಹಾಕಿರ್ತಾರೆ. ಆ ಮಿರರ್ ಅಲ್ಲಿ ನೀವು ಅಬ್ಸರ್ವ್ ಮಾಡಬೇಕು, ಆಪೋಸಿಟ್ ಇಂದ ಅದು ಗಾಡಿ ಬರ್ತಿದೆಯಾ ಇಲ್ವಾ ಅಂತ. ಅದನ್ನ ನೋಡ್ಕೊಂಡು ಹೋಗಿ. ಯಾಕಂದ್ರೆ ನಾನು ನೋಡ್ದೆ ಅಲ್ಲಿ ಎಲ್ಲಾ ಕಡೆ ಹಾಕಿದ್ರು. ಸಂಚಾರ ನಿಯಮಕ್ಕೋಸ್ಕರ ಅಂದ್ರೆ ಅದು ಏನೇನ್ ಬರ್ತಾವ ರೂಲ್ಸ್, ಅದೆಲ್ಲ ರೂಲ್ಸ್ ಅಲ್ಲಿ ಫಾಲೋ ಮಾಡ್ಯಾರ. ಎಲ್ಲಾ ಕಡೆ ಬೋರ್ಡ್ ಹಾಕ್ಯಾರ, ಎಲ್ಲೆಲ್ಲಿ ಅದು ಕರ್ವ್ ಐತಿ, ಎಲ್ಲೆಲ್ಲಿ ಏನೇನ್ ಐತಿ, ಪ್ರಾಣಿಗಳಿದ್ದಲ್ಲಿ ಅಲ್ಲೂ ಹಾಕ್ಯಾರ, ಬೋರ್ಡ್ ಹಾಕ್ಯಾರ. ಸ್ವಲ್ಪ ಸ್ಲೋ ಹೋರಿ, ಸ್ಲೋ ಹೋದ್ರೆ ಮಸ್ತ್ ಇರುತ್ತೆ.
ಚೆಕ್ ಪೋಸ್ಟ್ ಇದು. ಇಲ್ಲಿಂದ ಆಗುಂಬೆ ಘಾಟ್ ಅದನ್ನ ನಾವು ಅದು ಎಕ್ಸಿಟ್ ಆದ್ವಿ. ಎಕ್ಸಿಟ್ ಇಲ್ಲಿ ಅದು ಪೊಲೀಸ್ ಇರ್ತಾರೆ, ನಿಮ್ಗೆ ಅದು ಏನಾದ್ರು ಇನ್ಫಾರ್ಮೇಶನ್ ಬೇಕಾದ್ರೂ ಅವ್ರು ಇಲ್ಲಿ ಅದು ಕೊಡ್ತಾರೆ. ಇವಾಗ ನಾವು ಎಕ್ಸಿಟ್ ಆಗಿ ಇಲ್ಲಿಂದ ನಾವು ಕಾರ್ಕಳ ಸೈಡ್ ಹೋಗ್ತಿದೀವಿ. ಕಿವಿ ಎಲ್ಲ ಫುಲ್ ಆಫ್ ಆಗ್ಬಿಟ್ಟಿದ್ವು. ಘಾಟ್ ಸೆಕ್ಷನ್ ಹಂಗಿರುತ್ತೆ. ಘಾಟ್ ಸೆಕ್ಷನ್ ಒಳಗೆ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡ್ರಿ ಯಾರೇ ಆದ್ರು, ನಾನಂತಲ್ಲ. ಹಾಗೆ ಹೋಪ್ ನೀವೆಲ್ಲರೂ ಈ ವಿಡಿಯೋದು ನೋಡಿದ್ರೆ ಅನ್ಕೋತೀನಿ, ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗ್ಲಿಕ್ಕಂದ್ರೆ ಏನು ಮಾಡಕ್ ಹೋಗ್ಬೇಡ್ರಿ. ಬಟ್ thanks ನೋಡಿದ್ದಕ್ಕೆ. ಆಗುಂಬೆ ಘಾಟ್ ಮಸ್ತ್ ಇತ್ತು, ಬಟ್ ಮಳಿ ಇದ್ದಾಗ ಬಂದ್ರೆ ಅದು ಇನ್ನೂ ಮಸ್ತ್ ಇರುತ್ತಂತ. ನಮ್ ಬ್ಯಾಡ್ ಲಕ್ ಅಲ್ಲ, ನಮ್ ಬ್ಯಾಡ್ ಟೈಮ್ ಮಳೆ ಇಲ್ಲ, ಇಲ್ಲ ಮಳೆ ಇದ್ದಾಗ ನಾವು ಬಂದಿಲ್ಲ, ಹಿಂಗೇನೋ ಆಗ್ಯದ. ಮತ್ತೆ ಹಿಂಗೆ ಹಾಕ್ತಿರ್ತೀನಿ ವಿಡಿಯೋ ಮೇಲಿಂದ ನೋಡ್ತೀರಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಅದು ಇನ್ಸ್ಟಾ ಒಳಗೆ ನನ್ನ ಫಾಲೋ ಮಾಡ್ಕೊರಿ. ಇಷ್ಟೇ ಹೇಳ್ತೀನಿ, ಮತ್ತೆ ಸಿಗ್ತೀನಿ ನಿಮಗೆ. ನಾನು ನಿಮ್ಮ ಬಿಜಾಪುರ ಕನ್ನಡಿಗ. ಹಾಯ್, ನಮಸ್ಕಾರ. ಹಿಂಗೆ ಒಂದು ಹೋಗೋ ದಾರಿಲಿ ಒಂದು ಆಫರಲ್ಲಿ ಒಂದು ಜಾಗ ತೋರಿಸ್ತೀನಿ. ನನಗೂ ಗೊತ್ತಿರ್ಲಿಲ್ಲ ಈ ಜಾಗ, ಇವಾಗ ನೋಡಿದೆ. ಆಫರಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಡ್ಯಾಮ್ ಅನ್ಸುತ್ತೆ ಮೇ ಬಿ ಇದು. ಹಾ, ಡ್ಯಾಮ್ ಇದು. ನಿಧಾನಕ್ಕೆ ಹರಿತಾ ಇದೆ ನೀರು. ಈ ಕಡೆಯಿಂದ ಈ ಕಡೆ ಹೋಗ್ತಿದೆ ನೀರದು. ಚೆನ್ನಾಗಿದೆ ನೋಡೋಕೆ. ಇವಾಗ ಇದು ಎಲ್ಲಂದ್ರೆ ಇದು ಕಾರ್ಕಳ ಹತ್ರ ನಿಯರ್, ಅಂದ್ರೆ ನಾವು ತೀರ್ಥಹಳ್ಳಿಯಿಂದ ಅಲ್ವಾ ಬಂದಿದ್ದು ಇವಾಗ, ಅದು ಹೋಗೋ ದಾರಿ ಇಲ್ಲಿದೆ. ಚೆನ್ನಾಗಿದೆ, ಮಸ್ತ್ ಆಗಿದೆ. ಮತ್ತೆ ಈ ಕಡೆ ಇನ್ನೊಂದು ಗೊತ್ತಾ, ರೋಡ್ ಅಂತೂ ಫುಲ್ ನೈಸ್ ರೋಡ್, ಮಸ್ತ್ ಆಗಿದೆ ರೋಡ್ ಅಂತೂ ಫುಲ್ ಚೆನ್ನಾಗಿದೆ. ನೋಡಿ ನೀರ್ ನೋಡಿ, ಅದೇ ಎಷ್ಟು ಅದು ಕ್ಲೀನ್ ಆಗಿ ಹರಿತಾ ಇದೆ. ಕೋಲ್ಡ್ ಆಗಿದೆ, ಇಲ್ಲಿ ಕೋಲ್ಡ್, ಮೇಲೆ ಬಿಸಿಲು, ಚೆನ್ನಾಗಿದೆ ಒಂಥರ ನೋಡೋಕೆ.